ಜೊತೆ ಜೊತೆಗೆ ಚಿತ್ರದುರ್ಗಕ್ಕೆ ಆರೋಪಿಗಳನ್ನ ಕರೆತಂದಿದ್ದಾರೆ ಪೊಲೀಸರು. ಕಾರಣ ಇಷ್ಟೇ, ಸ್ಥಳ ಮಹಜರಿಗಾಗಿ ರಾತ್ರೋರಾತ್ರಿ ಡಿ ಗ್ಯಾಂಗ್ ಶಿಫ್ಟ್ ಆಗಿದೆ. ಆರೋಪಿಗಳಾದ ಅನುಕುಮಾರ್, ಜಗ್ಗ, ರವಿ ಚಿತ್ರದುರ್ಗಕ್ಕೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ ಆರೋಪಿಗಳು. ಸೊ ಈ ಸಂದರ್ಭದಲ್ಲಿ ಯಾವ ಜಾಗದಿಂದ ನೀವು ಕಿಡ್ನಾಪ್ ಮಾಡಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಆರೋಪಿಗಳನ್ನ ಈಗಾಗಲೇ ಚಿತ್ರದುರ್ಗಕ್ಕೆ ರಾತ್ರೋರಾತ್ರಿ ಡಿ ಗ್ಯಾಂಗ್ ಅನ್ನ ಕರ್ಕೊಂಡು ಹೋಗಿದ್ದಾರೆ. ಆರೋಪಿಗಳು ಎಲ್ಲೆಲ್ಲ ಓಡಾಡಿದ್ದಾರೆ, ಅವರ ಚಲನವಲನ, ಯಾವ ಸ್ಥಳದಿಂದ ಈ ಆರೋಪಿಗಳು ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ದಾರೆ ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರಿಗಾಗಿ ರಾತ್ರೋರಾತ್ರಿ ಆರೋಪಿಗಳನ್ನ ಕರ್ಕೊಂಡು ಹೋಗಿದ್ದಾರೆ. ಆರೋಪಿಗಳ ಮನೆಯಲ್ಲಿ ಸ್ಥಳ ಮಹಜರು ಕೂಡ ನಡೆದಿರುವಂತದ್ದು. ಸಿಪಿಐ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ಸ್ಥಳ ಮಹಜರು ನಡೆದಿದೆ. ಜೊತೆಗೆ ಅಧಿಕಾರಿಗಳನ್ನ ಕರೆತಂದಿದ್ದಾರೆ ಪೊಲೀಸ್ನವರು. ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಜೊತೆಗಿರ್ತಾರೆ. ಈಗಾಗಲೇ ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ರಾತ್ರೋರಾತ್ರಿ ಇವೆಲ್ಲ ನೋಡಿ, ಅಲ್ಲೊಬ್ಬ ತಲೆ ಕೆಳಗೆ ಹಾಕೊಂಡು ಕೂತ್ಕೊಂಡಿದ್ದಾನೆ. ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ರಾತ್ರೋರಾತ್ರಿ ಇವರೆಲ್ಲರನ್ನೂ ಕೂಡ ಚಿತ್ರದುರ್ಗಕ್ಕೆ ಕರೆದುಕೊಂಡು ಹೋಗಿ ಅವರ ಮನೆಗಳನ್ನು ಕೂಡ ಮಹಜರನ್ನ ನಡೆಸಿದ್ದಾರೆ. ಆ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಜೊತೆಗೆ ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಅಲ್ಲಿ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಚಿತ್ರದುರ್ಗ ಪ್ರತಿನಿಧಿ ವೀರೇಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಸದ್ಯ ಏನ್ ನಡೀತಾ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಈಗಾಗಲೇ ಆರೋಪಿಗಳ ಸ್ಥಳ ಮಹಜರು ನಡೀತಾ ಇದೆ, ಯಾವ ರೀತಿಯಾಗಿ ಪ್ರಕ್ರಿಯೆ ಸಾಗ್ತಾ ಇದೆ?
ಎಸ್ ಮುಖೇಶ್, ಏನಂದ್ರೆ ಏನು ಈ ಒಂದು ಹತ್ಯೆ ಪ್ರಕರಣದಲ್ಲಿ ಭಾಗಿಯಾದ ಭಾಗಿಯಾಗಿದ್ದಂತಹ ನಾಲ್ವರಲ್ಲಿ ನಿನ್ನೆ ಬಹುತೇಕ ಏನು ಒಬ್ಬ ಆರೋಪಿಯಾದಂತಹ ಅನು ಅವರ ತಂದೆ ಎಕ್ಸ್ಪೈರ್ಡ್ ಆಗಿದ್ರು. ಆ ಎಕ್ಸ್ಪೈರ್ಡ್ ಆಗಿದ್ದ ಹಿನ್ನೆಲೆಯಲ್ಲಿ ಅಂತ್ಯಕ್ರಿಯೆ ಮುಗಿಸಲಿ ಅಂತ ಅನುನ್ ಮಾತ್ರ ಅನು ಅನುಕುಮಾರ್ ಮಾತ್ರ ಕರ್ಕೊಂಡ್ಬರ್ತಾರಂತ ಒಂದು ಮಾಹಿತಿ ಇತ್ತು. ಆದ್ರೆ ಬೆಂಗಳೂರಿನ ಪೊಲೀಸರು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಒಂದೇ ಸರಿಗೆ ಎಲ್ಲವೂ ಕೆಲಸಗಳನ್ನು ಮುಗಿಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಚಿತ್ರದುರ್ಗದ ನಾಲ್ವರು ಆರೋಪಿಗಳನ್ನ ಒಟ್ಟಿಗೆ ಕರ್ಕೊಂಡ್ಬಂದಿದ್ರು. ಇಲ್ಲಿ ಏನಂದ್ರೆ ಆ ಅನುಕುಮಾರ್ನ ಡಿವೈಡ್ ಮಾಡಿ ಏನ್ ಅಂತ್ಯ ಸಂಸ್ಕಾರಕ್ಕೆ ಕಳಿಸ್ತಾರೆ. ಈ ಕಡೆ ಇನ್ನ ಉಳಿದಂತಹ ಜಗ್ಗು, ರವಿ ಮತ್ತೆ ರಘು ಇವರು ಮೂವರನ್ನು ಕೂಡ ಒಂದೊಂದು ಮೊದಲು ರವಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ರವಿ ಡ್ರೈವರ್ ಆಗಿರ್ತಾನೆ. ಡ್ರೈವರ್ ಆಗಿದ್ದ ಕಾರಣ ಅಲ್ಲಿನ ಮನೆಗೆ ಮಾಜೂರು ಮಾಡಕ್ ಹೋಗ್ತಾರೆ. ಮತ್ತೆ ಆ ಯಾವ ಯಾವೆಲ್ಲ ಅವರು ಕೂಡ ಕಾರು ಕಾರು ಉಪಯೋಗಿಸಿದ್ರಲ್ಲ ಆ ಕಾರನ್ನು ಕೂಡ ಆ ಸೀಸ್ ಮಾಡ್ಬೇಕಾ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ರಘು ಮನೆಗೆ ಭೇಟಿ ಕೊಡ್ತಾರೆ. ಆದ್ರೆ ರಘು ಮನೆಯಲ್ಲಿ ರಘು ಹೆಂಡತಿ ಮತ್ತೆ ಅವ್ರು ಯಾರು ಇಲ್ಲದೆ ಇರೋ ಇರುವ ಕಾರಣ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಬರ್ತಾರೆ. ಅಂದ್ರೆ ಇಡೀ ದಿನ ಕೂಡ ಆ ಮೊದಲನೇ ದಿವಸಕ್ಕೆ ರಘುನ ಕರ್ಕೊ ಬಂದಂತ ಪೊಲೀಸರು ಒಂದ್ ಸ್ಥಳ ಮಹಜರು ಮಾತ್ರ, ಅಂದ್ರೆ ಬಾಲಾಜಿ ಬಾರ್ ಮುಂದೆ ಮತ್ತೆ ಏನ್ ಪೆಟ್ರೋಲ್ ಬಂಕ್ ಮುಂದೆ ಮಾತ್ರ ಮಹಜರು ಮಾಡ್ಕೊಂಡು ವಾಪಸ್ ಕರ್ಕೊಂಡು ಹೋಗಿದ್ರು. ಅದಷ್ಟೇ ಅಲ್ಲದೆ ಈಗ ನಾಲ್ವರು ಒಟ್ಟಿಗೆ ಅಂದ್ರೆ ಏನ್ ರಘು ದರ್ಶನ್ ಗ್ಯಾಂಗ್ ಇತ್ತು, ಆ ಗ್ಯಾಂಗ್ ನ ಲೀಡರ್ ರಘು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ರಘು ಮೂಲಕನೇ ಎಲ್ಲಾ ಕಿಡ್ನಾಪ್ ಆಗಿದ್ರು ಈ ಚಿತ್ರದುರ್ಗದಿಂದ. ಈ ರಘು ಮತ್ತೆ ಜಗ್ಗು ಮತ್ತೆ ಡ್ರೈವರ್ ರವಿ ಅವ್ರನ್ನ ಕರ್ಕೊಂಡು ಹೋಗಿ ಸಾಕಷ್ಟು ಆ ಬೇರೆ ಬೇರೆ ಕಡೆ ಸ್ಥಳ ಮಹಜರು ಮಾಡ್ಬೇಕಂತಾನು ಇದ್ರು. ಆದ್ರೆ ಬಹುತೇಕ ಮಾಧ್ಯಮಗಳನ್ನ ನೋಡ್ಬಿಟ್ಟು ಈ ಮಾ ಈ ಮಾಧ್ಯಮಗಳ ಮುಂದೆ ಯಾವುದೇ ರೀತಿಯಾದ ಮಹಜರುಗಳು ಮಾಡಬಾರ್ದಂತ ನಾನು ಅನ್ಕೊಂಡ್ರ, ಅಥವಾ ಮಾಧ್ಯಮಗಳಿಗೆ ಆ ಮುಚ್ಚಿಟ್ಟು ಒಂದು ಸ್ಥಳ ಮಹಜರುಗಳು ಮತ್ತೆ ಅವರು ಒಂದು ಬಳಸಿದಂತ ಎಕ್ವಿಪ್ಮೆಂಟ್ಗಳನ್ನ ಸೀಸ್ ಮಾಡ್ಲಿಕ್ಕೆ ಅನ್ನೋ ಉದ್ದೇಶದಿಂದ ಬಂದಿದ್ರು. ಆದ್ರೆ ಇವೆಲ್ಲವೂ ಕೂಡ ಮಾಧ್ಯಮದವರು ಇರೋದ್ರಿಂದ ಸಾಧ್ಯವಾಗದೆ ಒಂದು ಖಾಸಗಿ ಹೋಟೆಲ್ ಬಂದು ಖಾಸಗಿ ಹೋಟೆಲ್ ಅಲ್ಲಿ ರೂಮ್ ಮಾಡಿ ಇಡೀ ರಾತ್ರಿ ಇಡೀ ರಾತ್ರಿ ನಾಲ್ವರು ಕೂಡ ನಾಲ್ವರು ಮತ್ತೆ ಏನು ಬೆಂಗಳೂರಿಂದ ಬಂದಂತ ಪೊಲೀಸರು ಕೂಡ ಆ ಒಂದು ಖಾಸಗಿ ಹೋಟೆಲ್ ಅಲ್ಲಿ ಇಡೀ ರಾತ್ರಿ ಕಾಲ ಕಳೆದ್ರು. ಯಾಕಂದ್ರೆ ಬಹುತೇಕ ರಾತ್ರಿ ಬಂದಿದಂತ ಸಮಯದಲ್ಲಿ ನಿನ್ನೆ ರಾತ್ರಿನೇ ಸಾಕಷ್ಟು ಅವ್ರ ಸ್ಥಳ ಮಹಜರಾಗಿರ್ಬೋದು, ಅವರಿಗೆ ಬೇಕಾದಂತ ಎಕ್ವಿಪ್ಮೆಂಟ್ಸ್ ಸೀಸ್ ಮಾಡಿರೋದಾಗಿರ್ಬೋದು, ಅವರಿಂದ ಮಾಹಿತಿ ಏನೇನ್ ಕಲೆ ಹಾಕ್ಬೇಕಿತ್ತು ರಾತ್ರಿನೇ ಕಲೆ ಹಾಕ್ಬೋದಿತ್ತು. ಆದ್ರೆ ಮಾಧ್ಯಮಗಳು ಯಾವಾಗ ಎಚ್ಚರವಾಗಿದ್ದಾವೋ ಇವನ್ನೆಲ್ಲವನ್ನು ಗಮನಿಸಿದಂತಹ ಏನು ಅಲ್ಲಿ ಬೆಂಗಳೂರಿನ ಪೊಲೀಸ್ ಸಂಪೂರ್ಣವಾಗಿ ಅವರ ಒಂದು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿ ಒಂದು ಖಾಸಗಿ ಹೋಟೆಲ್ನಲ್ಲಿ ಆ ಖಾಸಗಿ ಹೋಟೆಲ್ನಲ್ಲಿ ಅಥವಾ ವಿಚಾರಣೆ ಮಾಡಿದ್ರು ಅಥವಾ ಆ ಏನು ಅಲ್ಲೇ ರಾತ್ರಿ ತಂಗಿದ್ರು, ಇವೆಲ್ಲವಕ್ಕೂ ಕೂಡ ಯಕ್ಷ ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು ನಿಕೇಶ್.
Thank you Veeresh ನಿಮ್ಮೆಲ್ಲ ಮಾಹಿತಿಗೆ.